Hello friends, welcome back to my channel. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ನಿಮಗೆಲ್ರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನನ್ನ ಮನೆಯಲ್ಲಂತೂ ಕೃಷ್ಣ ಎಲ್ಲ ಕಡೆ ಇದ್ದಾನೆ. ಇಲ್ಲಿ ನೋಡ್ಬೋದು ನೀವು, ಹಾಗೆಯೇ ಇಲ್ಲೂ ಕೂಡ ನೋಡ್ಬೋದು ರಾಧಾಕೃಷ್ಣ. ಅಲ್ಲದೇ ಆ ವಾಲಲ್ಲಿ ಹಿಂದೆ ನವಿಲುಗರಿ ಕಾಣ್ತಾ ಇದೆ ಅನ್ಕೋತೀನಿ, ಎಕ್ಸಾಕ್ಟ್ಲಿ ಇಲ್ಲಿ. ಸೊ ಈಗ ಒಂದಿಷ್ಟು ಸಾಮಾನು ಆರ್ಡರ್ ಮಾಡಿದ್ದೀನಿ, ಅದು ಬರ್ತಾ ಇದೆ ಬಿಗ್ ಬಾಸ್ಕೆಟಿಂದ. ಬನ್ನಿ ಅದನ್ನು ತಗೊಳ್ಳೋಣ.
ಬಿಗ್ ಬಾಸ್ಕೆಟ್ನ ಕ್ವಿಕ್ ಡೆಲಿವರಿ ಆಪ್ಷನ್ನಲ್ಲಿ ನಾನು ಈ ಸಾಮಾನೆಲ್ಲ ತರಿಸ್ಕೊಂಡಿದ್ದೀನಿ. ಆರ್ಡರ್ ಮಾಡಿ ಹದಿನೈದು ನಿಮಿಷದ ಒಳಗಡೆ ಮನೆಗೆ ತಂದು ಡೆಲಿವರಿ ಕೊಡ್ತಾರೆ. ಸೊ ಈಗ ಇದೇ ರೂಢಿ ಆಗಿಬಿಟ್ಟಿದೆ. ಒಮ್ಮೊಮ್ಮೆ ಅಂತೂ ದಿನಕ್ಕೆ ಎರಡು ಮೂರು ಬಾರಿ ಎಲ್ಲ ಆರ್ಡರ್ ಮಾಡಬೇಕಾಗತ್ತೆ. ಸ್ವಲ್ಪ ಪ್ಲ್ಯಾನಿಂಗ್ ಲ್ಯಾಕಿಂಗ್ ಅನಿಸುತ್ತೆ, ಬಟ್ ಸ್ಟಿಲ್ ಈಗ ಪೂಜೆಗೆ ಬೇಕಾಗಿರೋ ಐಟಮ್ ಎಲ್ಲ ಬಂದು ಮುಟ್ತು ನನಗೆ.
ಸೊ ಫ್ರೆಂಡ್ಸ್, ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ರೆಡಿಯಾಗಿದ್ದೀನಿ. ಆಲ್ರೆಡಿ ಒಂದು ಗಂಟೆ ಆಗ್ತಾ ಬಂತು. ಮೊದಲಿಗೆ ದೇವರಿಗೆ ಒಂದು ಪಾಯಸ ಮಾಡಿ ನೈವೇದ್ಯ ಕೊಟ್ಬಿಡ್ತೀನಿ. ನನ್ನ ಮಗ ಪೂಜೆ ಮಾಡ್ತಾನೆ. ಊಟದ್ದು ಆಮೇಲೆ, ಯಾಕಂದರೆ ಊಟ ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ, ತಿಂಡಿನೇ ಲೇಟಾಗಿ ತಿಂದಿದ್ದೀವಿ ಅದಕ್ಕೆ. ಅದಕ್ಕಾಗಿ ನಾನೀಗ ಅಂದರೆ ಮೊದಲೇ ಯೂಸ್ ಮಾಡದೇ ಇರೋ ಐಟಮ್ ಯೂಸ್ ಮಾಡಿಕೊಂಡು ಪಾಯಸ ಮಾಡ್ತೀನಿ. ಒಂದು ಹೊಸ ಪ್ಯಾಕ್ ಶಾವಿಗೆ ತರಿಸಿದ್ದೀನಿ, ದ್ರಾಕ್ಷಿ ಗೋಡಂಬಿ ದ್ರಾಕ್ಷಿ ಗೋಡಂಬಿ ತರಿಸಿದ್ದೀನಿ. ಇಲ್ಲಿ ಒಂದು ಬೇಸನ್ ಅಂದರೆ ಕಡಲೆ ಹಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಸೊ ಸಮಯ ಆದರೆ ಈಗ, ಇಲ್ಲ ಅಂದರೆ ಆಮೇಲೆ ಒಂದು ಬಜ್ಜಿ ಮಾಡ್ತೀನಿ. ಒಂದು ಹೊಸ ಪ್ಯಾಕ್ ಸಕ್ಕರೆ ತೆಗೆದಿಟ್ಕೊಂಡಿದ್ದೀನಿ. ಒಟ್ಟಲ್ಲಿ ಯೂಸ್ ಮಾಡದೇ ಇರೋದು, ನಾವು ದಿನನಿತ್ಯ ಯೂಸ್ ಮಾಡದೇ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ಪಾಯಸ ಮಾಡ್ತೀನಿ. ಅದರಲ್ಲಿ ತುಪ್ಪ ಕೂಡ ಇದೆ. ಸೊ ಊರಿಂದ ಮಾವ ತುಪ್ಪ ಕಳಿಸಿದ್ರು, ಈ ತುಪ್ಪ ಇದೆ ಫ್ರೆಶ್. ಅಲ್ಲದೆ ಹೊಸದಾಗಿ ಹಾಲನ್ನು ಕೂಡ ಕಾಯಿಸ್ಕೊತೀನಿ.
ನಾನೀಗ ಹಾಲು ಕಾಯಿಸ್ಕೊತಾ ಇದ್ದೀನಿ. ಹಾಲು ಹಾಲಿನ ಪ್ಯಾಕಿಗೆ ತಾಗಿರುತ್ತಲ್ವ, ಅದಕ್ಕೂ ಕೂಡ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಪಾತ್ರೆಗೆ ಹಾಕಿ ಕಾಯಿಸ್ತೀನಿ. ಸೊ ಈ ಹಾಲು ಕಾಯುವಷ್ಟೊತ್ತಿಗೆ ಪಕ್ಕದಲ್ಲಿ ನಾವು ಪಾಯಸಕ್ಕೆ ಬೇಕಾಗಿದ್ದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಒಂದು ಬಾಣಲೆಯನ್ನು ತಗೋತೀನಿ. ನೀವು ಈ ವಿಡಿಯೋದಲ್ಲಿ ಅದೆಷ್ಟು ಸಲ ನಾನು ಕೆಳಗಡೆ ಬಗ್ಗಿ ಪಾತ್ರೆ ತೆಗೆಯೋದು ಅಥವಾ ಏನಾದರೂ ತೆಗೆಯೋದನ್ನು ನೋಡ್ತೀರೋ ಏನೋ, ಯಾಕೆಂದರೆ ಎಲ್ಲ ಪಾತ್ರೆಗಳು ಕೂಡ ನನ್ನ ಕಿಚನಿನ ಈ ಸೈಡ್ ಸ್ಲ್ಯಾಬ್ ಇದೆ ಅಲ್ವಾ, ಸ್ಟವ್ ಇರೋದು ಅದ್ರ ಕೆಳಗಡೆನೇ ಇರುತ್ತೆ. ಆದ್ದರಿಂದ ಪ್ರತಿಯೊಂದು ಬಾರಿನೂ ನಾನು ಕೆಳಗಡೆ ಬಗ್ಗಿ ತೆಗೀತಾ ಇರ್ತೀನಿ. ಈಗ ಏನು ಕಾಪರ್ ಬಾಟಮ್ದು ಬಾಣಲೆ ಇದೆ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಅದು ಬ್ರೌನ್ ಕಲರ್ ಬರೋವರೆಗೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮಾಡ್ತಾ ಮಾಡ್ತಾನೆ ನಾನು ಈಚೆ ಕಡೆ ಏನು ಶಾವಿಗೆ ಪಾಯಸಕ್ಕೆ ನೀರು ಬಿಸಿಗಿಟ್ಕೋತಾ ಇದ್ದೀನಿ. ಮೊದಲು ಒಂದು ಚಿಕ್ಕ ಪಾತ್ರೆಯಲ್ಲಿ ತೊಗೊಂಡಿದ್ದೆ, ಆಮೇಲೆ ದೊಡ್ಡ ಪಾತ್ರೆಯಲ್ಲೇ ಇಟ್ಕೊಂಡ್ಬಿಟ್ರೆ ಅದರಲ್ಲೇ ಪಾಯಸ ಮಾಡಿಬಿಡ್ಬೋದು ಅಂತ ಅನ್ನಿಸ್ತು. ಅದಕ್ಕೆ ನೀರನ್ನು ದೊಡ್ಡ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಆಚೆ ಕಡೆ ಒಲೆ ಮೇಲೆ ಇಟ್ಟಿದ್ದೀನಿ. ಈತ ಈಚೆ ಕಡೆ ಹಾಲು ಕೂಡ ಫುಲ್ ಕಾದಿದೆ, ಅದನ್ನು ಆಫ್ ಮಾಡಿದೆ. ಗೋಡಂಬಿ ಕೂಡ ಫ್ರೈ ಆಯಿತು. ಈಗ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ಕೂಡ ಸ್ವಲ್ಪ ಸೈಜಲ್ಲಿ ದೊಡ್ಡದಾಗುವಷ್ಟು ಏನು ತುಪ್ಪದಲ್ಲಿ ಹುರ್ಕೋತೀನಿ. ಆಮೇಲೆ ಅದನ್ನು ಕೂಡ ತೆಗೆದಿಟ್ಕೊಂಡು ನಂತರದಲ್ಲಿ ಶಾವಿಗೆಯನ್ನು ಫ್ರೈ ಮಾಡ್ಕೋತೀನಿ. ಎರಡು ಬೌಲ್ ಆಗುವಷ್ಟು ಶಾವಿಗೆಯನ್ನು ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಟೈಮ್ ತೊಗೊಳ್ತು ನನಗೆ. ಕೆಲವು ಫ್ರೈ ಮಾಡಿರೋ ಶಾವಿಗೆನೇ ಬರುತ್ತೆ, ಅದು ತೊಗೊಂಡ್ರೆ ಬೇಗ ಆಗುತ್ತೆ, ಬಟ್ ನೋ ಪ್ರಾಬ್ಲಮ್. ಶಾವಿಗೆ ಫ್ರೈ ಆದ ತಕ್ಷಣ ಅದನ್ನು ನಾನು ಆ ನೀರಿನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದೆ. ಅಲ್ಲದೆ ಒಂದು ಸ್ವಲ್ಪ ನೀರನ್ನು ಈ ಬಾಣಲೆಗೆ ಹಾಕಿ, ಇದರಲ್ಲಿ ಶಾವಿಗೆ ತಾಗಿದ್ದೆಲ್ಲ ಇತ್ತು ಮತ್ತು ತುಪ್ಪ ಕೂಡ ಇತ್ತು, ಅದನ್ನು ವಾಪಸ್ಸು ಅದೇ ಪಾತ್ರೆಗೆ ಹಾಕಿದೆ. ಈಗ ಆ ಪಾತ್ ಏನು ಶಾವಿಗೆಯನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಆ ಶಾವಿಗೆ ಬೇಯ್ತಾ ಇರೋ ಹಾಗೇನೆ ನಾನು ಆಚೆ ಕಡೆ ಈ ಕಟ್ ಮಾಡ್ಕೊಂಡಿರೋ ಪ್ಯಾಕ್ ಇತ್ತಲ್ವ, ಗೋಡಂಬಿ, ದ್ರಾಕ್ಷಿ ಹಾಗೂ ಶಾವಿಗೆ, ಅವನ್ನೆಲ್ಲ ಒಂದೊಂದು ಬ ಕರಡಿಗೆಗೆ ಅಂದರೆ ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಆಲ್ರೆಡಿ ಕಿಚನ್ ಸ್ಲ್ಯಾಬ್ ಏನು ತುಂಬೋಗಿತ್ತಲ್ವ, ಅದು ಸ್ವಲ್ಪ ಖಾಲಿ ಮಾಡ್ಕೋತಾ ಇದ್ದೀನಿ. ಈಚೆ ಕಡೆ ಏನು ಶಾವಿಗೆ ಬೇಯ್ತಾ ಇದೆ, ಅದು ಸ್ವಲ್ಪ ಬೆಂದ ಮೇಲೆ ಈ ದ್ರಾಕ್ಷಿ ಗೋಡಂಬಿಯನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅದಕ್ಕೆ. ಅಲ್ಲದೆ ಹಾಲನ್ನು ಕೂಡ ಸೇರಿಸ್ತೀನಿ. ಕೆಲವರು ಬರೀ ಹಾಲಲ್ಲೇ ಏನು ಅದನ್ನು ಬೇಯಿಸ್ತಾರೆ, ಬಟ್ ತುಂಬ ದಪ್ಪ ಆಗಿಬಿಡುತ್ತೆ. ನನಗೆ ಸ್ವಲ್ಪ ಪಾಯಸ ತೆಳ್ಳಗಿದ್ರೇ ಇಷ್ಟ ಆಗುತ್ತೆ, ಆದ್ದರಿಂದ ನಾನು ನೀರಲ್ಲಿ ಬೇಯಿಸಿ ಆಮೇಲೆ ಹಾಲನ್ನು ಹಾಕ್ತೀನಿ. ನಾನು ಎರಡು ಬೌಲ್ ಶಾವಿಗೆ ತೊಗೊಂಡಿದ್ದೆ, ಈಗ ಎರಡು ಬೌಲ್ ಸಕ್ಕರೆ ಕೂಡ ಹಾಕಿದ್ದೀನಿ. ಸೊ ಇದು ಒಂದು ಏನು ಉರಿ ಬರೋವರೆಗೆ ಅಥವಾ ಹಾಲು ಮೇಲೆ ಉಕ್ಕು ಬರುವಷ್ಟು ಬೆನ್ ಕಾದ ಮೇಲೆ ಇದನ್ನು ಬಂದ್ ಮಾಡ್ತೀನಿ.
ಸೊ ಈಗ ಉಳಿದಿದ್ದ ಉಳಿದ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಈ ಸಕ್ಕರೆಯ ಪ್ಯಾಕ್ ಇತ್ತಲ್ವ, ಅದನ್ನು ನಾನು ಈ ರೀತಿಯಾಗಿ ಏನು ಒಂದು ಕ್ಲಿಪ್ ಥರ ಬರುತ್ತೆ, ಏರ್ ಟೈಟ್ ಆಗುತ್ತೆ. ನಾವು ಕಟ್ ಮಾಡಿರುವಷ್ಟು ಜಾಗವನ್ನು ಸೇರಿಸಿ ಈ ಕ್ಲಿಪ್ಪನ್ನು ಹಾಕಿ ನಾರ್ಮಲಾಗಿ ಇಟ್ಕೋಬೋದು, ಅದನ್ನೇನು ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡಬೇಕಂತ ಇಲ್ಲ. ಸೊ ಇದು ಒಂದು ಪ್ಯಾಕ್ ತರಿಸಿದ್ದೆ, ತುಂಬ ಯೂಸ್ಫುಲ್ ಅನ್ನಿಸ್ತು ನನಗೆ. ಇನ್ನೂ ಒಂದು ತರಿಸಿಟ್ಕೋಬೇಕು. ಯಾವುದೇ ಪ್ಯಾಕ್ ಆದರೂ ಒಡೆದಿದ್ದಿದ್ರೆ ಆ ಥರ ಕ್ಲಿಪ್ಪನ್ನು ಹಾಕಿ ಇಟ್ಕೊಂಡ್ಬಿಡ್ಬೋದು. ಇನ್ನು ಪಾಯಸ ಮಾಡಿದ್ದಾಯಿತು, ಪಾಯಸ ಬಂದ್ ಮಾಡಿದ್ದಾಯಿತು. ಈಚೆ ಕಡೆ ನಾನು ಬಜ್ಜಿ ಮಾಡಿ ಮುಗಿಸ್ಕೊಂಡ್ಬಿಡೋಣ ಅಂತ ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಒಂದಿಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಕೆಂಪು ಮೆಣಸಿನ ಪುಡಿ, ಜೀರಿಗೆ ಹಾಗೂ ಓಮ ಇವಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ನನ್ನ ಹತ್ರ ಲಿಂಬು ಕೂಡ ಇಲ್ಲ, ನಿಂಬು ಮತ್ತು ಹಿಂಗ್ ಇವೆರಡೂ ಖಾಲಿಯಾಗಿದೆ, ಇಂಗು. ಸೊ ಅವೆರಡು ಇಲ್ಲದೇ ನಾನು ಇವತ್ತು ಬಜ್ಜಿ ಮಾಡ್ತಾಯಿದ್ದೀನಿ. ಏನು ಲಿಂಬು ಬದಲು ನಾನು ಹುಳಿ ಪುಡಿ ಸೇರಿಸ್ಕೊಂಡಿದ್ದೀನಿ. ನನ್ನ ಹತ್ರ ಹುಳಿ ಪುಡಿ ಇದೆ, ಪಲ್ಯಗೆಲ್ಲ ಹಾಕ್ತೀವಲ್ವ ಅದು, ಸೊ ಅದನ್ನು ಹಾಕ್ತೀನಿ. ಇಂಗು ಸ್ಕಿಪ್ ಮಾಡ್ತಾ ಇದ್ದೀನಿ, ಬಟ್ ಸ್ಟಿಲ್ ಏನು ಗೊತ್ತಾ, ಇಂಗು ಬೇಕೇ ಬೇಕಂತ ಇಲ್ಲ, ಇದ್ದರೆ ಚೆನ್ನಾಗೇ ಆಗುತ್ತೆ. ಮೇನ್ ಉಪ್ಪು ಹುಳಿ ಖಾರ ಇವು ಮೂರು ಬ್ಯಾಲೆನ್ಸ್ ಆಗಿಬಿಟ್ರೆ ಯಾವುದೇ ಐಟಮ್ ಆದರೂ ತುಂಬ ಚೆನ್ನಾಗಾಗುತ್ತೆ. ಸೊ ಇವೆಲ್ಲವನ್ನು ಫಸ್ಟ್ ನಾನು ಡ್ರೈ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಗಂಟಾಗದೇ ಇರೋ ಥರ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ ನೆನಪಿದ್ದ ಹಾಗೆ ನನ್ನ ಮದುವೆ ಆಗಿ ಫಸ್ಟ್ ಟೈಮ್ ನಮ್ಮ ಅಮ್ಮ ಬಂದಾಗ ಅಲ್ಲಿ ನಮ್ಮ ಅತ್ತೆ ಮನೆಗೆ ನಾನು ಕಡಲೆ ಹಿಟ್ಟನ್ನು ಕಲಸಿದ್ದೆ, ಗಂಟು ಗಂಟು ಆಗಿಬಿಟ್ಟಿತ್ತು. ಇನ್ನೂ ನೆನಪಾಗತ್ತೆ, ಪ್ರತಿ ಬಾರಿ ನಾನು ಕಡಲೆ ಹಿಟ್ಟಿಂದ ಏನಾದರೂ ಮಾಡುವಾಗ ಹಿಟ್ಟು ಕಲಿಸ್ತೀನಲ್ವ, ಆವಾಗ ಆ ದಿನದ ನೆನಪಾಗತ್ತೆ. ಸೊ ಯಾವಾಗಲೂ ಏನು ಮಾಡ ಫಸ್ಟ್ ಒಂದೆರಡು ಟೈಮ್ ಎಲ್ಲನೂ ಹಾಗೆ ಆಗತ್ತೆ. ಇಂಪಾರ್ಟೆಂಟ್ ಅಂದರೆ ಆ ಸ್ಟೇಜ್ ದಾಟಿ ಬರಬೇಕು, ಅದೇನೇ ಇಂಪಾರ್ಟೆಂಟು. ನನಗೆ ಬರಲ್ಲ ಅಂತ ಬಿಟ್ಬಿಟ್ರೆ ಏನೂ ಬರಲ್ಲ, ಹಂಗಾಗ್ಬಿಡತ್ತೆ. ಸೊ ಆ ಹಿಟ್ಟನ್ನು ಹಾಗೆ ಇರೋದಕ್ಕೆ ಬಿಟ್ಟು ಈಚೆ ಕಡೆ ನಾನು ಬಟಾಟೆ ಸಿಪ್ಪೆಯನ್ನು ತಗೊಂಡಿದ್ದೀನಿ. ಅದು ಕಪ್ಪಗಾಗಬಾರ್ದು ಅಂತ ನೀರಲ್ಲಿ ನೆನೆಸಿಟ್ಟಿದ್ದೀನಿ, ತೊಳೆದಾಗೂ ಆಯಿತು ಕಪ್ಪಗೂ ಆಗಲ್ಲ ಅಂತ. ಈಚೆ ಕಡೆ ನನ್ನ ಫುಡ್ ಪ್ರೊಸೆಸರನ್ನು ಸೆಟ್ ಮಾಡ್ಕೋತಾ ಇದ್ದೀನಿ. ಅದು ಫುಡ್ ಪ್ರೊಸೆಸರನ್ನು ಯೂಸ್ ಮಾಡಿ ನಾವು ಸ್ಲೈಸ್ ಮಾಡಿಕೊಂಡ್ರೆ ಒಂದೇ ಅಳತೆಯ ಸ್ಲೈಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಎರಡು ಬಟಾಟೆಯನ್ನು ಎರಡು ಸೆಕೆಂಡಲ್ಲಿ ಅದು ಕಟ್ ಮಾಡಿ ಇಟ್ಬಿಡ್ತು ಆ ಥರ. ಸೊ ಒಂದು ಮೂರು ನಾಲ್ಕು ಸೆಕೆಂಡಲ್ಲಿ ಬಟಾಟೆ ಸ್ಲೈಸ್ ಮಾಡೋ ಕೆಲಸ ಮುಗಿದೋಯ್ತು. ಸೊ ಈಗ ಪಾಯಸವನ್ನು ಈಚೆ ಕಡೆ ಇಟ್ಕೊಂಡು ನಾನು ಈ ಬಜ್ಜಿ ಕರಿಯೋದಕ್ಕೆ ಮತ್ತೊಂದು ದೊಡ್ಡ ಬಾಣಲೆಯನ್ನು ತಗೊಂಡು ಅದಕ್ಕೆ ಏನು ಸೌಟು ಎಲ್ಲವನ್ನು ಕೂಡ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಯಾವುದೇ ಪದಾರ್ಥವನ್ನು ಕರಿಯುವಾಗ ಪಾತ್ರೆಗೆ ನೀರೆಲ್ಲ ಇರಬಾರ್ದು. ಎಷ್ಟೋ ಸರ್ತಿ ನಾವು ಕೇಳ್ತೀವಿ, ಚಕ್ಲಿ ಮಾಡುವಾಗ ಸಿಡಿದೋಯ್ತು, ಏನಾದರೂ ಕರಿಯುವಾಗ ಸಿಡಿದೋಯ್ತು ಅಂತ. ಲೇಡೀಸ್ ಕೈ ಮುಖ ಎಲ್ಲ ಸುಟ್ಕೊಂಡಿರೋದನ್ನು ಕೇಳ್ತೀವಿ, ನೋಡ್ತೀವಿ. ಸೊ ಸ್ವಲ್ಪ ಜಾಸ್ತಿ ಕೇರ್ಫುಲ್ಲಾಗಿರಬೇಕಾಗತ್ತೆ, ಸ್ಪೆಷಲಿ ಏನಾದರೂ ಕರಿಯುವಾಗ ಗಡಿಬಿಡಿ ಮಾಡಬಾರ್ದು ಅಷ್ಟೇ.
ಸೊ ಆಚೆ ಕಡೆ ಎಣ್ಣೆ ಬಿಸಿ ಆಗ್ತಾ ಇದೆ. ಇಲ್ಲಿ ನಾನು ನಾರ್ಮಲ್ ಅಡುಗೆ ಸೋಡಾದ ಬದಲು ಈನೋವನ್ನು ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ ಈನೋ ಆದರೆ ಆಟೋಮೆಟಿಕ್ ಏನಾಗುತ್ತೆ, ರೇಸ್ ಆಗಿಬಿಡುತ್ತೆ. ಅಂದರೆ ಅದಕ್ಕೆ ಮತ್ತೆ ಹುಳಿ ಹಾಕೋ ಅಗತ್ಯ ಇಲ್ಲ. ಅದೇ ಅಡುಗೆ ಸೋಡಾ ಆದರೆ ಸೋಡಾ ಹಾಕಿದ ಮೇಲೆ ಅದ್ರ ಮೇಲೆ ನಿಂಬು ಹಿಂಡಬೇಕು, ಆಗ ಚೆನ್ನಾಗಾಗತ್ತೆ. ಈನೋ ಸೇರಿಸಿ ಇಮ್ ಅಂದರೆ ಅದನ್ನು ಚೆನ್ನಾಗಿ ಒಂದೇ ಸೈಡು ತಿರುಗಬೇಕು, ಮಿಕ್ಸ್ ಮಾಡಬೇಕು. ಆಮೇಲೆ ಜಾಸ್ತಿ ಹೊತ್ತು ಬಿಡಬಾರ್ದು. ಆಮೇಲೆ ಇಮಿಡಿಯೇಟಾಗಿ ಅದನ್ನು ಕರಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ನಾನೀಗ ಅದೇ ಥರ ಮಾಡ್ತಾಯಿದ್ದೀನಿ. ಸೊ ಇಷ್ಟೊತ್ತಿಗೆ ನನ್ನ ಮಗ ಕೂಡ ಸ್ನಾನ ಮುಗಿಸಿ ಬಂದಿದ್ದ. ಈ ರೀತಿ ಬಜ್ಜಿಯನ್ನು ಒಂದು ಕಡೆ ಬಂಡಿಗೆ ಬಿಟ್ಬಿಟ್ಟು ನಾನು ಅವನಿಗೆ ಬೇಕಾದ ಅಂದರೆ ಪೂಜೆಗೆ ಏನು ಬೇಕು ಅದು ಸಣ್ಣ ಪುಟ್ಟ ಹೆಲ್ಪ್ ಕೂಡ ಮಾಡ್ತಾಯಿದ್ದೆ. ಈ ರೀತಿಯಾಗಿ ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಏನು ನನ್ನ ಈ ಕೆಲಸಗಳೆಲ್ಲ ಮುಗಿದ್ವು. ಏನು ನೈವೇದ್ಯಕ್ಕೆ ಏನು ಕೊಡಬೇಕಿತ್ತಲ್ವ ಅದನ್ನು ಅಡುಗೆ ಮಾಡಿ ಮುಗಿಸೋದೆಲ್ಲ ಮುಗೀತು. ಈಚೆ ಕಡೆ ನಾನು ಎರಡನೇ ಬಾರಿ ಬಜ್ಜಿಯನ್ನು ಬಂಡಿಗೆ ಬಿಡ್ತಾ ಇದ್ದೀನಿ. ಇದನ್ನು ಬಿಟ್ಟು ಇವಿಷ್ಟು ಮಾಡಿ ನಾನು ನೈವೇದ್ಯಕ್ಕೆ ಕೊಡ್ತೀನಿ. ಎರಡು ಗ್ಲಾಸಿನ ಬೌಲ್ ತೊಗೊಂಡು, ದೊಡ್ಡ ಬೌಲ್ ತೊಗೊಂಡು ಒಂದರಲ್ಲಿ ಪಾಯಸ ಮತ್ತೊಂದರಲ್ಲಿ ಈ ಬಜ್ಜಿ, ಇವೆರಡನ್ನು ಹಾಕಿ ನಾನು ದೇವ್ರ ಮುಂದೆ ತೊಗೊಂಡೋಗಿ ಇಡ್ತೀನಿ. ಅಲ್ಲಿ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ನನ್ನ ಅಮ್ಮನ ಮನೆಯಲ್ಲೆಲ್ಲ ಕೃಷ್ಣಾಷ್ಟಮಿಯನ್ನು ಸಂಜೆ ಪೂಜೆ ಮಾಡ್ತಾರೆ, ಸಂಜೆ ಪುರೋಹಿತರು ಬರ್ತಾರೆ. ಮತ್ತು ಕೃಷ್ಣನಿಗೆ, ಕೃಷ್ಣನ ಚಿಕ್ಕ ಮೂರ್ತಿ ಇದೆ, ಅದಕ್ಕೆ ಬೆಣ್ಣೆ ತಿನ್ನಿಸ್ತಾರೆ, ಅಂದರೆ ಬೆಣ್ಣೆನ ಬಾಯಿಗಿಡ್ತಾರೆ. ಆಮೇಲೆ ಮಾಡೋ ಏನು ಅಡುಗೆಗಳು ಬೇರೆ. ನಾವೇನಂತೀವಿ ಅಂದರೆ ಚಪ್ಪೆ ಉಂಡ್ಲೆ ಕಾಳು ಅಂತೀವಿ, ಅದಕ್ಕೆ ಉಪ್ಪು ಹಾಕಿರೋದಿಲ್ಲ, ಸಣ್ಣ ಸಣ್ಣ ಕಾಳಿನ ಥರ ಮಾಡ್ತೀವಿ, ಗೋಧಿ ಹಿಟ್ಟಿಂದ ಮಾಡ್ತಾರೆ ನಾರ್ಮಲಿ. ಆಮೇಲೆ ಕೋಡ್ಬಳೆ, ಗೋಧಿ ಹಿಟ್ಟಿಂದ ಕೋಡ್ಬಳೆ ಮಾಡ್ತಾರೆ. ಮತ್ತೊಂದು ಏನಾದರೂ ಸ್ವೀಟ್ ಮಾಡ್ತಾರೆ. ಮತ್ತು ಬೆಳಗ್ಗೆ ಎಲ್ಲ ಮೊಸರೇ ತಿನ್ನೋದಿಲ್ಲ, ಅಂದರೆ ಅನ್ನ ತಿನ್ನೋದಿಲ್ಲ, ಒಪ್ಪತ್ತು ಅಂತೀವಿ ನಾವು, ಆ ಥರ ಮಾಡ್ತಾರೆ. ಬಟ್ ನಮಗೆ ಇಲ್ಲೇ ಅದನ್ನೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಕೂಡ ಆಫೀಸಿಗೆ ಹೋಗುವಾಗ ಈ ಹಬ್ಬಕ್ಕೆ ರಜೆ ಇರ್ತಿರ್ಲಿಲ್ವಲ್ಲ, ಮಾಡ್ಲಿ ಮಾಡ್ತಾ ಇರಲಿಲ್ಲ. ಬಟ್ ಇವತ್ತು ನನಗೆ ತುಂಬಾ ಖುಷಿ ಆಗ್ತಾ ಇದೆ ಇವೆಲ್ಲ ಮಾಡಿದ್ದು. ಸೊ ನೋಡಿ ನಮ್ಮ ಮನೆಯಲ್ಲಿ ಪೂಜೆ ಯಾವ ರೀತಿಯಾಗಿದೆ ಅಂತ. ಹೂವು ಮಾವಿನ ಎಲೆಯಿಂದ ದೇವರನ್ನು ಶೃಂಗಾರ ಮಾಡಿದ್ದೀವಿ. ಪಾಯಸ ಮತ್ತು ಬಜ್ಜಿ ಇವೆರಡನ್ನ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಅಗರಬತ್ತಿ, ದೀಪ, ಧೂಪ, ಆರತಿ ಇವೆಲ್ಲವೂ ಕೂಡ ಇದೆ. ಸೊ ನನ್ನ ದೇವ್ರ ಮನೆಯಲ್ಲಿ ಲೈಟ್ ಚಿಕ್ಕದಿದೆ, ಅದಕ್ಕೇ ಸ್ವಲ್ಪ ಡಾರ್ಕ್ ಅನಿಸುತ್ತೆ. ಅಲ್ಲದೆ ನನ್ನ ಹತ್ರ ಒಂದು ಕ್ಯಾಂಫರ್ ಡಿಫ್ಯೂಸರ್ ಇದೆ, ಅದನ್ನು ತೋರಿಸೋದಕ್ಕಾಗಿ ನಾನು ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಬಲಗಡೆ ನಿಮಗೆ ಕಾಣ್ತಾ ಇದೆ ಅನ್ಕೋತೀನಿ, ಅದು ಡಿಸೈನ್ ಕೂಡ ಇದೆ ಆ್ಯಕ್ಚುಲಿ.
ಇನ್ನೂ ಬ್ರೈಟಾಗಿ ಬರ್ತಾ ಇತ್ತು, ಸುಮಾರು ದಿನ ಆಯಿತು ತೊಗೊಂಡು, ಸ್ವಲ್ಪ ಈಗ ಅಷ್ಟು ಬೆಳಕು ಬರ್ತಾ ಇಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಒಂದು ಐದಾರು ಕರ್ಪೂರವನ್ನು ಹಾಕಿಬಿಟ್ಟು ಆನ್ ಮಾಡಿಟ್ಟರೆ ತುಂಬ ಚೆನ್ನಾಗಿ ಕರ್ಪೂರ ಡಿಫ್ಯೂಸ್ ಆಗುತ್ತೆ, ಮನೆ ತುಂಬ ಕರ್ಪೂರದ ಪರಿಮಳ ಆಗುತ್ತೆ. ಇನ್ನು ಊಟ ಎಲ್ಲ ಮುಗಿಸಿ ಆಮೇಲೆ ಚಹಾ ಮಾಡಬೇಕು ಅಂತ ಫ್ರಿಜ್ಜಿಂದ ನಾನು ಹಾಲಿನ ಪಾತ್ರೆ ತೆಗಿತಾ ಇದ್ದೆ. ನಾನು ಬೇಗ ಮಾಡಬೇಕು ಅಂತ ಹೇಳಿಬಿಟ್ಟು ಎರಡೂ ಕೈಯಲ್ಲಿ ಒಂದೊಂದು ಪಾತ್ರೆ ತೊಗೊಂಡಿದ್ದೆ, ಬಟ್ ಎಡಗೈಯಲ್ಲಿರೋ ಪಾತ್ರೆ ಡಮ್ ಅಂತ ಕೆಳಗೆ ಬಿದ್ದುಬಿಡ್ತು, ಹಾಲೆಲ್ಲ ಚೆಲ್ಲಿ ಹೋಗಿದೆ. ಈಗ ನಾನು ಇದನ್ನು ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.